ಏ ಶಾಲ್ ತೆಗಿರುವಲ್ಲ ಸುಟ್ಟಿತ್ತು ಮತ್ತ.
Two hours later.
ಅಡ್ಗಿ ಹಾಕ ನೋಡಿ, ಹಸಿ ಮಾಡಾಕತ್ತಿ ಹಸಿ ಮಾಡಾಕತ್ತಿ.
ಇದೇನು ಇದು ಹುರಿದಂಗ ಆಗತೈತನ?
ಓ ಮೆಕ್ಕಿತೇನಿ ಮೆಕ್ಕಿತೇನಿ ಗೊಂಜಾತೇನಿ.
ಅಣ್ಣ, ಒಂದ್ ಮೆಕ್ಕಿ ತನಿ ಇಟ್ಟು ನೋಡ್ರಿ ಅಣ್ಣ.
ಹುಂಚಿಕ ಕೋರ್ದಂಗ ಆಗತೈತಿ ಇದು.
ಯಪ್ಪೋ, ಈ ನಮ್ಮನೆ ಹತ್ತಿದ್ರ.
ಸಂಡ್ಯಾಗ ಹಚ್ಬೇಕಣ್ಣ, ಎಲ್ಲಾರು ಇಲ್ಲೇ ಬಂದು. ದೊಡ್ಡನ ಮೆಕ್ಕಿತನಿ ರೆಡಿ ಆಗ್ಯಾವ ನೋಡ್ರಿ.
ನಂದೆ.
ಅವ್ನವನ ಇಮ್ರಾನ್ ಖಾನ್ ನೋಡ್ರಿ. ಬಸವರಾಜ್ ಒಣ ಚಿಂತೆ ಮಾಡಾಕತ್ತಾರ್ರಿ. ಸೈಯದ್ ಅಣ್ಣಾರ್ ಕ್ಯಾಮ್ರಾ ಹಿಡ್ದಾರ್ರಿ, ನಮ್ಮ ಅಣ್ಣಾರು ಕ್ಯಾಮ್ರಾ ಹಿಡ್ದಾರ, ಅಣ್ಣಾರ್ ಸ್ಕ್ರಿಪ್ಟ್ ಹೇಳಾಕತ್ತಾರ್ರಿ. ಹೆಂಗೆ ಕೊಟ್ಟೆ ಅಣ್ಣ ಮೆಕ್ಕಿತನಿ? ಹೂ ತಿತ್ತೀರೇನ್ರಿ? ತಿಂದು ಬಿಡ್ರಿ.
ಕಾಂತಿ.
ಹೆಂಗಪ್ಪ ಮೆಕ್ಕಿತನಿ?
ಸಾಕು ಸೊಳ್ಳೆ.
ಅದಕ್ಕೆ ಬರ್ಲಿ ಇವತ್ತು.
ಹೆಂಗೆ ಕೊಟ್ಟೆಪ್ಪ ಮೆಕ್ಕಿತನಿ?
ಹೆಂಗಪ್ಪ ಮೆಕ್ಕಿತನಿ? ವಿಡಿಯೋ ಚಲೋ ಆಗ್ಬೇಕಿಲ್ಲ ಅಲ್ಲಿ.
ಹಲೋ ಗಾಯ್ಸ್,
ಮೆಕ್ಕಿತನಿ ಸುಡಾಕ ಹಿಡಿ ಮಾಡಾಕತ್ತೇನ್ರಿ.
ಸಿದ್ಧತೆ.
ಇದ್ರಾಗ ಇಡ್ಲಿ ಅಂತಾರ್ರಿ ಇವಕ್ಕೆ, ಮತ್ತು ಕೋಲ್ಸ ಅಂತಾರೆ ಹಿಂದಿ ಒಳಗೆ. ಮತ್ತೇನಂತಾರ? ಬಸ್ಸಿ ಏನ ಅನ್ನಕತ್ತಿರಲ್ಲ ಆಗಳ, ಏನದು ಗೊತ್ತಿಲ್ರಿ. ಬಸ್ಸ ಕೇಳುಂಬರ್ರಿ.
ನಮ್ಮ ಬಸ್ಸು ಅದ ನೋಡ್ರಿ ಇಲ್ಲಿ.
ಇದಕ್ಕೇನಂತಿ ಅನ್ನಾಕತ್ತಿತ್ತಲ್ಲ? ಇವು ಇಡ್ಲಿಗೆ ಏನ? ಹಾಂ, ಕರಕ ಅಂತಾರ. ಆ ಕೈ ಸುಡ್ತ ನೋಡ್ ಬರ್ರಿ ಫ್ರೆಂಡ್. ಮೆಕ್ಕಿತೆನಿ ಸುಡಾಕ್ತೀವಿ ಬರ್ರಿ.
ಕೈ ಸುಟ್ಕೋತಾನ್ರಿಪ್ಪ ಇವ. ಓಕೆ.
ಏ ಇಪ್ಪತ್ತು ಕೊಡಲ್ಲ, ಹತ್ತು ರೂಪಾಯಿ ಕೊಡ್ತೀನಿ ನೋಡು, ಹತ್ತು ರೂಪಾಯಿ
ಹಾ, ಪುಕ್ಷಟ್ ತೊಂದ್ ಬಿಡು ಹಂಗಂದ್ರೆ ಬದ್ಲಿ.
ಕೊಟ್ಟು ಬಿಡು, ಹೊಡೆದು ಬಿಡ್ತೀನಿ ಶಿಸ್ತ.
ಮುನ್ನ ನಿಮ್ಮ ಮನದಾಳ ಮಾತು.
ನಮಸ್ಕಾರ ಹಬ್ಬಲಿ. ನಾನು ನಿಮ್ಮ ಸ್ಟಾರ್ಟ್.
ಏಯ್ ತಗೋ ತಗೋಲೆ, ನಿನ್ನ ಮೆಕ್ಕಿ ತಗೊಂಡ್ ನಿನ್ನ ಕುಂಡೆ ಹಾಕೋ. ಮೆಕ್ಕಿ ತಗೊಂಡ್ ನಿನ್ನ ಕುಂಡೆ ಹಾಕೋ.
ಸ್ಟಾರ್ಟ್.
ಆಗ್ಲೇ ತಗೋ ನಿನ್ನ ಮೆಕ್ಕಿ ತಗೋ ನೀ.
ಸ್ಟಾರ್ಟ್.
ಏ ತಗೋಲೆ.
ಏ ಚೆನ್ನಾಗ್ ಬಾ. ಏಯ್ ಇದು ಇನ್ನ ಇದು ಇನ್ನ ಭಾಳ ಅದ.
ಇನ್ನೊಂದು ಐತಿ ಏನು.
ಸ್ಟಾರ್ಟ್.
ಏ ತಗೋಲೆ ನಿನ್ನ ಮೆಕ್ಕಿತೇನಿ ಮುಕ್ಕಳಾಗ ಇಟ್ಕೋ, ನಾಲ್ಕು ಅಕ್ಕವ್. ಹಿಂಗ ಮಾಡ್ತಿರ್ಬೇಕು. ಏ ಆಮೇಲೆ ತಾನೇ ಮೆಕ್ಕಿತೇನಿ ಹಂಗದ ಮಗ.
ನನ್ನಲ್ಲ ತಾನೇ ಮೆಕ್ಕಿತೇನೆ ಹಂಗದನ ಮಗ.
ಮೆಕ್ಕಿತೇನಿ ಬೇಕತ್ತ ತಾನೇ ಮೆಕ್ಕಿತೇನಿ ಹಂಗದ ಮಗ.
ಬ್ಯಾನ್ಸ್ಕೋ ಬಾ. ಮೆಕ್ಕಿತ್ತೇನಿ ಮೆಕ್ಕಿತ್ತೇನಿ ಕೊಲ್ಲ.
ಹ್ಞೂ ಹ್ಞೂ ಹಂಗ ಅನ್ಬೇಕು ನೋಡು ಮತ್ತೆ ಅದು ಎಲ್ಲ ಆಗಿಂದ.
ಮೆಕ್ಕಿತೇನಿ ಮೆಕ್ಕಿತೇನಿ ಗೊಂಜಾತೇನಿ ಮೆಕ್ಕಿತೇನಿ
ಹ್ಞೂ ಗಿಡ್ಡನ್ ಮೆಕ್ಕಿತೇನಿ ರೀ, ಗಿಡ್ಡನ್ ಮೆಕ್ಕಿತೇನಿ.
ನಡಿ ಮಗನೇ, ತಾನೇ ಮೆಕ್ಕಿತೇನೆ ಹಂಗದನ.
ಎಡ್ಡಿನ ಮೆಕ್ಕಿತೇನಿ.
ಸ್ಟಾರ್ಟ್.
ನಡಿ ನಡಿ ಮಗನೇ, ತಾನೇ ಮೆಕ್ಕಿತೇನೆ ಹಂಗದನ. ಮತ್ತೆ ಮೆಕ್ಕಿತೇನೆ ಬೇಕಂತ ಮೆಕ್ಕಿತೇನೆ ಮೆಕ್ಕಿತೆ
ಮತ್ ನನಗೆ ಹೇಳಾಕ್ ಬರ್ತಾನ ಮಗ, ಮತ್ ನನಗೆ ಹೇಳಾಕ್ ಬರ್ತಾನ ಮಗ.
ಕ್ಯಾಮ್ರಾ ನೋಡ್ಬಾಳೆ.
ಮತ್ ನನಗೆ ಹೇಳಕ್ ಬರ್ತಾನ ಮಗ.
ಹತ್ತು ರೂಪಾಯಿ ನೋಡು.
ನಾ ಮೆಕ್ಕಿತೇನೆ ಸೂಡವ ಏ, ನಾ ಮೆಕ್ಕಿತೇನೆ.
ಏ ಮಾಡು. ರೆಡಿ? ಅದು ಹಚ್ಕೋತ ಫಸ್ಟ್ಗೆ ಏನಂತಿ?
ಏ ಬೆಂಕಿ ಆರೈತಲ್ಲ ಮರ, ಬೆಂಕಿ ಹಚ್ಚುಮ್ ತಡಿ.
ಹ್ಞೂ ಹ್ಞೂ ಏ ಎಲ್ಲ ಅರಿತಲ್ಲ, ಎಲ್ಲ ಅರ್ಯಾವಲ್ಲ ಮರಿ ಇಡ್ಲಿ.
ಏ ಎಲ್ಲ ಆರವಲ್ಲ ಮರ, ಇಡ್ಲಿ.
ಹ್ಞೂ
ಕಡ್ಡಿ ಪಟ್ನ ಲಿಟ್ರು ಆಮೇಲೆ ತಗೋ.
ಹ್ಞೂ
ಏ ಎಲ್ಲ ಆರ ಇಡ್ಲಿ.
ಸ್ಟಾರ್ಟ್.
ಏ ಇವೆಲ್ಲ ಆರವಲ್ಲ ಮರ, ಇಡ್ಲಿ ತಡಿ ಬೆಂಕಿ.
ಇಡ್ಲಿ ಅಲ್ಲ ಇಡ್ಲಿ, ಇಡ್ಲಿ ಅಲ್ಲ ಇಡ್ಲಿ.
ಒಂದು ಪ್ಲೇಟ್ ಇಡ್ಲಿ ಪಾರ್ಸಲ್.
ಹ್ಞೂ ಅಂತೇಳಿ ಬೆಂಕಿ ಹಚ್ಚಿ ಹಾಡೋದು ಏನು?
ಇಡ್ಲಿ ಅದು ಅದೇ ಇಡ್ಲಿ ಬೇಡ.
ಒಂದು ಪ್ಲೇಟ್ ಪಾರ್ಸಲ್ ಇಡ್ಲಿ.
ಮೆಕ್ಕಿತೆನಿ ಮಾರಾವ ಓ
ನಾ ಮೆಕ್ಕಿತೇನೆ ಸುಡವ ಓ,
ಆ ಓ ಏ ನಾ ಮೆಕ್ಕಿತೆನಿ ಮಾರಾವ ಓ, ನಾ ಮೆಕ್ಕಿತೆನಿ ಸುಡಾವ ಏ,
ನಾ ಮೆಕ್ಕಿತೇನೆ ಮಾರವ ಓ, ನಾ ಮೆಕ್ಕಿತೇನೆ ಮಾರವ ಏ.
ನಾ ಮೆಕ್ಕಿತೆನಿ ಹಾಂ ನಾ ಮೆಕ್ಕಿತೆನಿ ಮಾರಾವ ಓ, ನಾ ಮೆಕ್ಕಿತೆನಿ ಸುಡಾವ ಏ, ಹತ್ತು ರೂಪಾಯಿದಾಗ ಒಂದು ಮೆಕ್ಕಿತೆನಿ ಕೊಡ್ತೀನಿ, ನೀವು ತಗೊಳಾಕ ಬರ್ರಿ, ನೀವು ಮೆಕ್ಕಿತೆನಿ ತಗೊಳಾಕ ಬರ್ರಿ ಅನ್ಬೇಕು ನೋಡು.
ಏ ಸುಡವ ಒಲೆ ಮೆಕ್ಕಿತ್ತನಿ ಸುಡವ. ಹಿಂಗೆ ಹೊಡಿಬೇಕಂದ್ರ ಒಂದು ತಿಂಗಳು ಆತೈತಿ.
ಮುನ್ನ ನಿಮ್ಮ ದೋಸ್ತ್ ಬಂದ ನೋಡಲ್ಲಿ ಹೋಗ.
ಮತ್ತೊಳಗ ಇಂಬ್ರ್ಯಾದ ಮತ್ತ
ಹೊಡಿತ್ಯಾ?
ಟಗರಿಂದು.
Thanks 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 ನೋಡ್ರಿ ಹೆಂಗೆ ಕೊಡ್ತಿದ್ದ.
idli ಮಾಡ.
Thanks.
ಏ ಈ ಇಡ್ಲಿ ಒಂದು ಆರದಲ್ಲ ಮರ, ತಡಿ ಬೆಂಕಿ ಹಚ್ಚು.
ನಾ ಮೆಕ್ಕಿತೇನೆ ಮಾರವ, ಏ ನಾ ಮೆಕ್ಕಿತೇನೆ ಸುಡವ. ಓ, ನೀವು ಮೆಕ್ಕಿತೇನೆ ತಗೊಳಕ್ ಬರ್ರಿ ರೀ.
ರಾತ್ರಿ ಬಗನ್ ಮಾರವ.
Thanks ಕೊಳ್ಳ ಈಗರ.
ಎಲ್ಲ Thanks thanks ನನಗೂ ನನಗೂ ಪ್ಲೀಸ್.
ಎಲ್ಲರಿಗೆ ಎಲ್ಲರಿಗೆ.
ಇವ
ಮತ್ತೆ ಅವನಿಗೆ thanks ಕೊಡೋಕೆ ಕಡ್ದೀವಿ.
ನನಗೆ ನನಗೆ
thanks ಅಣ್ಣ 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 ನೀನು ಅಭಿ ಬಂಡೆ ಅಣ್ಣ.
ಈಗ ನಿಮ್ಮ ದೋಸ್ತ್ ಕಡ್ದ ನೋಡು, ಅವ್ನಿಗೆ ದಾರ ಹಾಕೊಂಬಂದಾನವ.
ಏ ನನಗೆ ನನ್ನ
ಈಗ ಉಪ್ಪ ಕೊಡ ಕಡಿಯೋಣಿ ಗಿಡ ಕಡಿ.
ಇನ್ನೊಮ್ಮೆ ಇನ್ನೊಮ್ಮೆ ತಗೋ. ಏ, ನೀವು ಮೆಕ್ಕಿ ತೆನಿ ತಗೊಳಕ
ಕಡ್ದ.
thanks.
ಬರ್ರಿ.
ಕ್ಯಾಮ್ರಾ ಹಿಡ್ದಿಯನ ನೋಡ್ರಿ, ನಮ್ಮ ಮುಂದೆ ಕ್ಯಾಮ್ರಾ ಹಿಡ್ದಾನ, ನಮ್ಮ ಸೈಯದಣ್ಣವ್ರು ಅದಾರ, ನಮ್ಮ ಗಿಡ್ಡ ಇಲ್ಲ ಅದಾನ. ವಿಡಿಯೋ ಎಂಡ್ ಮಾಡ್ತೇವ್ರಿ.
ಹ್ಞೂ ತಡಿ.
ಟಾಟಾ ಬಾಯ್ ಬಾಯ್. ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿ, ಫಾಲೋ ಮಾಡಿರಿ.
ವಾಪಸ ಗಿಡ್ಡಕ ಕಮೆಂಟ್ ಮಾಡ್ರಿ.
ಮತ್ತೆ ಬರ್ತೀವಿ, ಮರಿಬೇಡ್ರಿ. Tata bye bye, see you.